Hi hello ನಮಸ್ಕಾರ, good morning, welcome back to my channel. ಇವತ್ತು ಮಂಗಳವಾರ ಬೆಳಗ್ಗೆ ಆರೂವರೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಚಳಿನೂ ಸಿಕ್ಕಾಪಟ್ಟೆ ಐತ್ರಿ, ನಾನು ಆರೂವರೆಗೇ ಏಳತ್ತೇನೆ. ಅದಕ್ಕಿಂತ ಬೇಗ ಎಷ್ಟೇ ಹೇಳ್ಬೇಕಂದ್ರೂ ಚಳಿಗೆ ಬೆಳಗ್ಗೆ ಎದ್ದೇಳೋಕೆ ಆಗಂಗಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟು ಏನಪ್ಪ ಅಂದ್ರೆ ನನಗೆ ಮೇನ್ ನಾಷ್ಟದ ಕೆಲಸನ ಬೆಳಗ್ಗೆ ನಾನು ಬೇರೆ ಏನೂ ಕೆಲಸ ಇಟ್ಕೊಂಡಿರಂಗಿಲ್ಲ, ನಾಷ್ಟಾದ ಫಸ್ಟು. ಯಾಕಂದ್ರೆ ಸ್ಕೂಲ್ಗೆಲ್ಲ ಕೊಟ್ಟು ಕಳ್ಸೋದಿರ್ತೈತಿ, ಏನಾದರೂ ಸ್ಪೆಷಲ್ ಮಾಡೋದಿರ್ತೈತಿ, ಭಾಳ ಟೈಮ್ ಹಿಡಿತೈತಿ. ಹಾಗಾಗಿ ಏನೇ ಇದ್ರೂ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲ ಪ್ರಿಪೇರ್ ಮಾಡಿ ಮುಂದಿನ ಕೆಲಸ ಮಾಡ್ತೇನೆ. ಮತ್ತು ಆರೂವರೆಗೆ ಎದ್ಮೇಲೆ ಇನ್ನು ಬೇರೆ ಕೆಲಸ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಸೊ ಫಸ್ಟ್ ರೈಸ್ಗೆ ಇಟ್ಬಿಡತ್ತೇನೆ.
ವೆಜಿಟೇಬಲ್ ಪಲಾವ್ ಮಾಡೋ ಪ್ಲ್ಯಾನಿಂಗ್ ಇತ್ತು, ಬಟ್ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿ ಪುಳಿಯೋಗರೆ ಮಾಡೋಣ ಅಂದ್ಕೊಂಡು ಅನ್ನಕ್ಕೆ ಇಡತ್ತೇನೆ. ಜಸ್ಟ್ ಲಂಚ್ ಬಾಕ್ಸಿಗೆ ಅಷ್ಟೇ ನಾನು ಪುಳಿಯೋಗರೆ ಮಾಡತ್ತೇನೆ. ಮನ್ಯಾಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ತಿಂದು ಹೋಗ್ತಾರಂಥೇಳಿ. ಭಾಳ ದಿವಸ ಆಗಿತ್ತು ಬೆಳಗ್ಗೆ ಬರೀ ಏನಾದರೂ ರೈಸ್ ಐಟಮ್ಮ ಮಾಡಿಬಿಡ್ತಿದ್ನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಕೊಂಡು ಮನ್ಯಾಗ ಚಪಾತಿ ತಿಂದು ಹೋಗ್ತಾರೆ ಅಂದ್ಕೊಂಡು ಚಪಾತಿ ಮಾಡತ್ತೀನಿ. ಮತ್ತು ನೈಟನ್ನು ನಾನು ಬೆಂಡೆಕಾಯಿ ಎಲ್ಲ ಹೆಂಚಿಟ್ಟಿದ್ನಿ ಪಲ್ಯ ಮಾಡ್ಬೇಕಂಥೇಳಿ. ಮಧ್ಯಾಹ್ನಕ್ಕೆ ಸೇರಿಸಿ ಚಪಾತಿ ಹಿಟ್ಟನ್ನು ನಾದಿಡಾತೇನೆ. ಮತ್ತು ಮಧ್ಯಾಹ್ನಕ್ಕೂ ಹೆಂಗೂ ಚಪಾತಿನಲ್ಲ, ಹಾಗಾಗಿ ಹಂಗೆ ನಿನ್ನೆ ನೈಟ್ ನಾನು ಸಾಂಬಾರು ಮಾಡಬೇಕಾದ್ರೆ ಮಸಾಲೆ ರುಬ್ಬಾತಿದ್ನಿ ಮಿಕ್ಸಿ ಒಳಗೆ, ಎಲ್ಲ ಸಿಡಿದು ಬಿಡ್ತು. ಆ ಸಿಡ್ದಿರೋ ಕತಿ ನೋಡಿದ್ರೆ ನಂಗೆ ತಲೆನೇ ತಿರುಗಿ ಬಿಡ್ತು, ಅಷ್ಟು ಕೆಟ್ಟ ಎಲ್ಲ ಕಡೆ ಸಿಡ್ದು ಸಿಡ್ದಿತ್ತು. ಸೊ ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಾಯಿತು. ಮೊದಲ ಸ್ವಲ್ಪ ಕೆಲಸ ಆಯಿತು ನೈಟು, ಅದ್ರ ಜೊತೆ ಆ ಥರ ಆಯ್ತಲ್ಲ ಇನ್ನೇನು ಮಾಡಬೇಕಪ್ಪ ಅನ್ನೋ ಥರ ಅನ್ಸತ್ತಿತ್ತು. ಮತ್ತು ಮಾಡಲೇಬೇಕಲ್ಲ, ವಿಧಿ ಇಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟ್ ಮಲ್ಕೋಬೇಕಾದ್ರೆ ಮತ್ತು ಎಲ್ಲೆಲ್ಲಿ ಸಿಡ್ದಿತ್ತಲ್ಲ ಎಲ್ಲ ಒಂದು ರೌಂಡ್ ಒರೆಸ್ಕೊಂಡು. ಅದು ಎಲ್ಲಿ ಅಂದರೆ ಬೆಡ್ರೂಮ್ ಬಾಗಿಲ್ವರೆಗೂ ಸಿಡ್ದಿತ್ತು ನೋಡಿರಿ, ಅಷ್ಟು ದೂರದವರೆಗೂ ಇದೇ ಫಸ್ಟ್ ಅನ್ಬೋದು. ಸುತ್ತಮುತ್ತ ಸಿಡಿಯೋದು ನನಗಂತೂ ಬುದ್ಧಿನೇ ಬಂದುಬಿಡ್ತು, ಯಪ್ಪ ಎಷ್ಟು ಕೆಲಸ ಆಯ್ತಲ್ಲ ಅನ್ನೋ ಥರ. ಸೊ ಈಗ ಅನ್ನನೂ ಆಗತ್ತೈತಿ, ಮತ್ತು ಚಪಾತಿ ಹಿಟ್ಟನ್ನು ಕಲಸಿ ಒಂದು ಮುಚ್ಚಳ ಮುಚ್ಚಿಡತ್ತೇನೆ ಒಂದು ಹತ್ತು ಹದಿನೈದು ನಿಮಿಷ ನೆನೀಲಿ ಅಂಥೇಳಿ. ಮತ್ತು ಏನಂದ್ರೆ ಎಲ್ರಿಗೂ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿದ್ರೆ ಮುಂದೆ ಒಂಥರ ಏನಾದರೂ ಕೆಲಸ ಮಾಡೋ ಮೂಡ್ ಬರ್ತೈತೆ ಅನ್ನೋ ಥರ ಹೇಳ್ತಾರೋ. ನನಗೆ ಹೆಂಗಂದ್ರೆ ಗ್ರೀನ್ ಟೀ ಕುಡಿಬೇಕು, ಇಲ್ಲಾಂದ್ರೆ ಏನಾದರೂ ಬಿಸಿನೀರಾದರೂ ಕುಡಿಬೇಕು ಒಟ್ಟಿನಲ್ಲಿ. ಸೊ ಆ ಕೆಲಸ ಮಾಡ್ತಾ ಮಾಡ್ತಾನೆ ಗ್ರೀನ್ ಟೀ ಕುಡಿಯೋಕೆ ಬಿಸಿನೀರು ಕಾಯ್ಸಕ್ಕೆ ಇಟ್ಟಿದ್ನಿ. ನಮ್ಮ ಮನೆಯೊಳಗೆ ಎಲ್ಲರೂ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಒಳಗೆ ಬಿಸಿನೀರು ಕುಡ್ದಾಗ ಕುಡಿತಾರೆ. ಚಿಂಟುಗೂ ಆಲ್ರೆಡಿ ಒಂದು ಸಣ್ಣ ಕಪ್ ಒಳಗೆ ನಾನು ಕಾಯಿಸಿ ಕೊಟ್ಟಿದ್ನಿ ಕುಡಿಯೋಕಂಥೇಳಿ. ಸೊ ನನಗೆ ಬಿಸಿನೀರು ಇಲ್ದ ಮುಂದಿನ ಕೆಲಸ ಆಗೋದೇ ಇಲ್ಲ, ಒಂಥರ ಏನೋ ಕಳ್ಕೊಂಡಂಗೆ ಅನ್ಸೋಕೆ ಶುರು ಆಗಿಬಿಡ್ತೈತಿ. ಹಂಗೆ ಇನ್ನೊಂದು ಹ್ಯಾಬಿಟ್ ಅಂದ್ರೆ ನನಗೆ ಗ್ರೀನ್ ಟೀ ಅವಸರವಾಗಿ ಕುಡಿಯೋಂಗಿಲ್ಲ, ಆರಾಮಾಗಿ ಕೂತ್ಕೊಂಡು ಕುಡಿತಿರ್ತೇನೆ ನಾನು ಯಾವಾಗಲೂ. ಅದೊಂದು ಸ್ವಲ್ಪ ಟೈಮ್ ತೊಗೊಂಡು. ಮತ್ತು ಚಿಂಟು ಕೂಡ ಎಲ್ಲ ಜಳಕ ಮುಗಿಸ್ಕೊಂಡು ಬಂದಿದ್ದ, ಚಪಾತಿ ಮಾಡತ್ತಿದ್ದೆ ಅವನಿಗೆ.
ಫಸ್ಟ್ ಅವನಿಗೆ ಕೊಟ್ಬಿಟ್ರೆ ಮುಂದಿನ ಕೆಲಸ ಮಾಡ್ಬೋದು. ಯಾಕಂದ್ರೆ ಅವ್ನು ತಿಂದ್ಕೊಡೋಕೆ ಮತ್ತು ನಾನು ಪುಳಿಯೋಗರೆ ಮಾಡಬೇಕು. ಅನ್ನ ಹಾರಾಕಿಟ್ಟಿದ್ನಿ. ಬೆಂಡೆಕಾಯಿ ಪಲ್ಯ ಮಧ್ಯಾಹ್ನ ಮತ್ತು ಬೆಳಗ್ಗೆ ಸೇರಿಸಿನ ಮಾಡಿಬಿಟ್ಟೇನಿ. ನೈಟ್ಗೆ ಏನಾದರೂ ಬೇರೆ ಮಾಡಿದ್ರೆ ಆಯ್ತು ಅಂಥೇಳಿ. ಮತ್ತು ಮೂರು ಹೊತ್ತು ಅದಾದ್ರೆ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ನನಗೂ ಮಧ್ಯಾಹ್ನ ರೆಸ್ಟ್ ಆಗ್ತೈತಿ. ಇಲ್ಲಾಂದ್ರೆ ಬರೀ ಮೂರು ಹೊತ್ತು ಆ ಸ್ಪೆಷಲ್ ಈ ಸ್ಪೆಷಲ್ ಅನ್ಕೊತನ ಟೈಮ್ ಹೋಗ್ಬಿಡ್ತೈತಿ. ಈಗ ನಾನು ಬರೀ ಚಪಾತಿ ಹಿಟ್ಟಷ್ಟು ಇಟ್ಬಿಟ್ರೆ ಮಧ್ಯಾಹ್ನ ಬಿಸಿ ಬಿಸಿದು ಮಾಡ್ಕೊಂಡು ತಿಂದ್ಬಿಡ್ಬೋದು. ಚಿಂಟುನು ದಾರಿ ಕಾಯತ್ತಿದ್ದು ನೋಡ್ರಿ, ಫುಲ್ ರೆಡಿ ಆಗಿದ್ದಾನವ ಸ್ಕೂಲಿಗೆ ಹೋಗಕ್ಕೆ. ಹಂಗೆ ನಮ್ಮ ಮನೆಯವ್ರಿಗೆ ಹೆಂಗಂದ್ರೆ ಈ ಥರ ಬೆಳಗ್ಗೆ ಎದ್ದ ತಕ್ಷಣ ಚಪಾತಿ ಎಲ್ಲ ಕೊಟ್ಟರೆ ತಿನ್ನಂಗಿಲ್ಲ, ಅವ್ರಿಗೆ ನಾಷ್ಟಾನ ಬೇಕಂತಾರು. ಅವ್ರಿಗೂ ಸೇರಿಸಿ ಪುಳಿಯೋಗರೆ ಮಾಡತ್ತಿದ್ನಿ. ನಾನಂತೂ ಚಪಾತಿನ ತಿಂತೇನೆ ನೋಡಿರಿ. ಬಿಸಿ ಬಿಸಿ ಚಪಾತಿ ರೆಡಿ ಆಗತ್ತವು. ಮೊನ್ನೆ ಏನು ಹಿಟ್ಟು ಹಾಕ್ಸ್ಕೊಂಬಂದಾರಲ್ಲ, ಚಪಾತಿ ಮಸ್ತ್ ಆಗತ್ತಿದ್ವು. ನಾ ಅದನ್ನ ಹೇಳತ್ತಿದ್ನಿ ನಮ್ಮ ಮನೆಯವ್ರಿಗೆ, ಇಷ್ಟು ದಿವ್ಸ ನೀವು ಗೋಧಿ ಹಿಟ್ಟು ಹಾಕ್ಸ್ಕೊಂಬಂದಿರಲ್ಲ, ಇದು ಫಸ್ಟ್ ಇಷ್ಟು ಚಲೋ ಚಪಾತಿ ಬರತ್ತವು, ಇದು ಗೋಧಿ ತೊಗೊಂಡು ಚಪಾತಿ ಹಿಟ್ಟಿಗೆ ಹಾಕ್ಸ್ಕೊಂಡು ಬರ್ರಿ ಅಂತ ಹೇಳತ್ತಿದ್ನಿ.
ಚಿಂಟು ಕೂಡ ತಿಂತಾ ಇದ್ದಾನೆ ಅಲ್ಲ ಚಿಂಟು? ಇಷ್ಟ ಆಯಿತು? ಇನ್ನೂ ತಿಂದಿಲ್ಲ? ಇಲ್ಲಿ ನೋಡು, ಶುರು ಮಾಡ್ಬೇಕು ಫಾಸ್ಟ್ ಫಾಸ್ಟಾಗಿ. ಇನ್ನೂ ಓದ್ಕೋಬೇಕು, ಟೆಸ್ಟ್ ಬೇರೆ ಐತಿ. ಬೇಗ ಬೇಗ ತಿಂದು ಖಾಲಿ ಮಾಡು.
ಹಂಗೆ ಬಿಸಿ ಬಿಸಿ ಪುಳಿಯೋಗರೆ ಕೂಡ ರೆಡಿ ಆಯ್ತು ನೋಡ್ರಿ. ಲಾಸ್ಟ್ ಕೊತ್ತಂಬರಿ ಸೊಪ್ಪು ಸೇರ್ಸಾತೇನೆ. ನಾನು ಒಂದು ತಿಂಗ್ಳದಾಗ ಹೆಚ್ಚು ಕಮ್ಮಿ ಎರಡರಿಂದ ಮೂರು ಸಾರಿ ಮಾಡ್ತೇನೆ ಅಷ್ಟೇ ನಾನು ಪುಳಿಯೋಗರೆ, ಇದಕ್ಕಿಂತ ಹೆಚ್ಚು ಮಾಡೋದಿಲ್ಲ. ಯಾಕಂದ್ರೆ ನನಗಂತೂ ಇಷ್ಟ ಆಗೋದಿಲ್ಲ ಪುಳಿಯೋಗರೆ. ಯಾವಾಗಲಾದರೂ ಅಷ್ಟೇ ಮಾಡ್ತೇನೆ. ಲಂಚ್ ಬಾಕ್ಸಿಗೆ ಚಿಂಟೂನು ಇಷ್ಟಪಡೋಂಗಿಲ್ಲ ಒಯ್ಯಾಕ. ಮತ್ತು ಚಿಂಟುಗೆ ಸ್ನ್ಯಾಕ್ಸ್ಗೆ ಆ್ಯಪಲ್ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿದ್ನೆ ಅವನಿಗೆ, ಒಂದು ಬಾಕ್ಸಿಗೆ ಹಾಕಿ. ಅದಾದಮೇಲೆ ಲಂಚಿಗೆ ಪುಳಿಯೋಗರೆ ಹಾಕಿ ರೆಡಿ ಮಾಡಿ ಕೊಡತ್ತಿದ್ನಿ. ಅವನು ಕೂಡ ಫುಲ್ ರೆಡಿ ಆಗತ್ತಿದ್ದು ನೋಡ್ರಿ ಇಲ್ಲ. ನಾನು ಅರ್ಜೆಂಟ್ ಅರ್ಜೆಂಟ್ ಒಳಗೆ ಇಬ್ಬರು ಕೂಡಿ ಈಗ ಹೋಗಬೇಕು. ಬಸ್ ಬಿಡೋಕೆ ನಾನು ಹೋಗ್ಬೇಕಂತ ಅಂದ್ಕೊಂಡೇನಿ. ನಮ್ಮ ಮನೆಯವರು ವಾಕ್ ಹೋಗಿದ್ದರು, ಅವ್ರು ಬರುವಷ್ಟೊತ್ತಿಗೆ ನಾನು ಬಸ್ಗೆ ಹೋಗಿ ಬಿಡಬೇಕು. ಡೈಲಿ ಅವರೇ ಬಿಡೋರು. ಸ್ವಲ್ಪ ಒಂದು ಎರಡು ಮೂರು ದಿವಸ ಆಯಿತು ಅವರು ವಾಕ್ ಹೊಂಟಾರು. ಚಿಂಟೂನ್ಗೆ ಬಸ್ಸಿಗೆ ಬಿಡೋಕ್ಕೋಸ್ಕರನ ಅವ್ರದ್ದು ವಾಕ್ ಹೋಗೋಕ್ಕಾಗವಲ್ತಾಗಿತ್ತು, ಬರೇ ಮಿಸ್ ಆಗತ್ತಿತ್ತು. ಸ್ವಲ್ಪ ಹೆಲ್ತ್ನು ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಅವ್ರಿಗೆ ನೀವು ವಾಕ್ ಹೋಗ್ರಿ ನಾನು ಬಿಟ್ಟು ಬರ್ತೇನೆ ಅಂಥೇಳಿ ನಾನೇ ಬಿಟ್ಟು ಬರೋಕೆ ಹೊಂಟಿದ್ನಿ. ಈಗೀಗ ಬಿಡಾಕೆ ಹೊಂಟೇನಿ ನಾನು. ಹೆಚ್ಚಾಗಿ ಬಸ್ಸಿಗೆ ಚಿಂಟೂನ್ ನಾನು ಬಿಡೋಕೆ ಹೋಗೋದಿಲ್ಲ. ಹಂಗೆ ಧನುರ್ಮಾಸ ಆಗಿರೋದ್ರಿಂದ ಬೆಳಿಗ್ಗೆ ಐದು ಆರರೊಳಗೆ ಪೂಜೆ ಮಾಡ್ಬೇಕಂತ ಹೇಳ್ತಾರೋ. ಏನಂದ್ರೆ ನನಗೆ ಆಗವಲ್ತು. ಮೇನ್ ಥಂಡಿ, ಮತ್ತು ಎದ್ದ ತಕ್ಷಣ ಇವ್ರಿಗೆ ಸ್ಕೂಲಿಗೆ ಕಳ್ಸೋಕೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದು, ಇದ್ರಾಗ ಟೈಮ್ ಹೊಂಟ್ಬಿಟ್ಟತಿ. ಎಷ್ಟು ಟ್ರೈ ಮಾಡತ್ತೇನೆ, ನಾಳೆ ಆದ್ರೂ ನಾಳೆಯಿಂದ ಆದ್ರೂ ಬೇಗ ಎದ್ದು ಧನುರ್ಮಾಸ ಮುಗಿಯೋವರೆಗೂ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೇನಿ, ನೋಡೋಣ. ಮತ್ತು ಮೊನ್ನೆ ಏನು ಕಾಮಧೇನು ತಂದೇನಲ್ಲ, ಅದನ್ನು ಟಿ ವಿ ಕೆಳಗಿಟ್ಟೇನಿ, ಅದಕ್ಕೂ ಕೂಡ ನಾನು ಪೂಜೆ ಮಾಡಿರ್ತೇನೆ ನಾನು. ಹಂಗೆ ಈ ವಾಸ್ತು ಗಿಡನೂ ಅಷ್ಟೇ ನೋಡಿರಿ, ಮೂರು ದಿವ್ಸಕ್ಕೊಮ್ಮೆ ನೀರು ಚೇಂಜ್ ಮಾಡಂದಿದ್ರಲ್ಲ, ಅದನ್ನು ಕರೆಕ್ಟಾಗಿ ಪಾಲ್ಸಾತೇನೆ. ಗಿಡ ಅಷ್ಟು ಒಂಥರ ಹಸ್ರು ಹಸ್ರಾಗಿ ಚಲೋ ಬರತೈತಿ. ನೀರಷ್ಟು ಚೇಂಜ್ ಮಾಡಿ ಇಟ್ಟರೆ ಒಂಥರ ಫ್ರೆಶ್ ಅನಿಸ್ತೈತಿ. ಮೂರು ಮೂರು ದಿವ್ಸಕ್ಕೊಮ್ಮೆ ಏನು ಹೇಳಿದ್ರಲ್ಲ ಹಂಗೆ ಪಲ್ಸಾಕತ್ತೇನೆ. ಮತ್ತು ನಾನು ಏನು ತಂದಿದ್ನಲ್ಲ ಅವಾಗಿನಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಅನ್ಸಾಕತ್ತೈತಿ, ನೋಡೋಕ್ಕೂ ಚಂದ ಅನ್ಸಾಕತ್ತಿತ್ತು. ಮತ್ತು ಲಾಸ್ಟ್ ವ್ಲಾಗ್ ಒಳಗೆ ನನಗೆ ಕಮೆಂಟ್ ಮಾಡಿದರು, ನೀವೇನೋ ಸ್ಪ್ರೇ ಮಾಡತ್ತಿದ್ರಲ್ಲ ಏನಂತ ಹೇಳಿ. ನಾನೇನಿಲ್ಲ, ಅವರು ಡೈಲಿ ಏನು ಹೇಳಿದ್ರಂದ್ರೆ ಸ್ವಲ್ಪ ನೀರಿಂದ ಸ್ಪ್ರೇ ಮಾಡ್ತಿರ್ರಿ, ಫ್ರೆಶ್ ಆಗಿರ್ತೈತೆ ಗಿಡ ಅಂತ ಹೇಳಿದರು. ಸೊ ಹಾಗಾಗಿ ಡೈಲಿ ಒನ್ ಟೈಮ್ ನಾನು ಅದಕ್ಕೆ ಸ್ಪ್ರೇ ಮಾಡ್ತಿರ್ತೇನೆ ಅಷ್ಟೆ, ಜಸ್ಟ್ ವಾಟರಿಂದ. ಒಂದು ಖುಷಿ ಅಂತ ಹೇಳ್ಬೋದು ಮನೆಯೊಳಗೆ ಗಿಡಗಳಿದ್ರೆ. ನನಗಂತೂ ಗಿಡಗಳಂದ್ರೆ ಭಾಳ ಇಷ್ಟ ಸಣ್ಣಕ್ಕಿದ್ದಾಗಿಂದನು. ಹಂಗೆ ನಂಗೆ ಭಾಳ ಜನ ಕಮೆಂಟ್ ಮಾಡಕತ್ತಿದ್ರಿ, ನಿಮ್ಮ ಇಳಕಲ್ ಸೀರೆ ಕಲೆಕ್ಷನ್ಸ್ನ ತೋರಿಸ್ರಿ ಅಂತೇಳಿ. ನಾನು ಭಾಳ ದಿವಸದಿಂದ ಅನ್ಕೊಳತ್ತಿದ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನನ್ನ ಹತ್ರ ಇರೋ ಇಳಕಲ್ ಸೀರೆ ಎಷ್ಟು ಅದಾವು, ಆಮೇಲೆ ಎಷ್ಟು ಪ್ರೈಸು ಅಂಥೇಳಿ. ಸೊ ಇವತ್ತು ಹೆಂಗೂ ಸ್ವಲ್ಪ ಫ್ರೀ ಅದೇನಿ, ಹಾಗಾಗಿ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಊರಿಗೆ ಹೋದಾಗೆಲ್ಲ ನಾನು ತೊಗೊಂಡ ತೊಗೋತಿರ್ತೇನೆ ಒಂದು ಅಥವಾ ಎರಡು, ಯಾಕಂದ್ರೆ ನನಗೆ ಇಲ್ಲಿಂದ ಯಾರಾದರೂ ಊರಿಗೆ ಹೋಗ್ಬೇಕಾದ್ರೆ ನನ್ಗೆ ಕೇಳೋಕೆ ಇರ್ತಾರೆ, ಇಳಕಲ್ ಸೀರೆ ತೊಗೊಂಬರಕ್ಕೆ ಹೇಳಿ ಹೇಳಿರ್ತಾರಲ್ಲ, ಹಾಗಾಗಿ ನನ್ಗೆ ಇಷ್ಟ ಆಗಿಬಿಡ್ತಾವೆ. ನಾನು ಅವ್ರಿಗೆ ತೊಗೊಳಕ್ಕೆ ಹೋಗಿರ್ತೇನಲ್ಲ, ಅದ್ರ ಜೊತೆ ನಾನು ಒಂದು ತೊಗೊಂಡ ತೊಗೊಂಡಿರ್ತೇನೆ. ಹಾಗಾಗಿ ಸ್ವಲ್ಪ ಕಲೆಕ್ಷನ್ಸ್ ಆಗಿದ್ದಾವು. ಉಟ್ಕೊಂಡು ಉಟ್ಕೊಂಡು ಬೇಸರ ಆಗಿರ್ತಾವಲ್ಲ ಅಂಥವೆಲ್ಲ ನಾನು ಊರಿಗೆ ಕೊಟ್ಟಿರ್ತೇನೆ, ನಮ್ಮ ಮಮ್ಮಿನೂ ಉಟ್ಕೊಂಡಿರ್ತಾರೆ. ಮತ್ತು ಏನಂದ್ರೆ ನಾವು ಹೆಚ್ಚಾಗಿ ಇಲ್ಲಿ ಫಂಕ್ಷನ್ಸ್ಗೆ ರಿಪೀಟ್ ರಿಪೀಟ್ ಅವನ್ನ ಉಟ್ಕೊಂಡ್ರು ಚಲೋ ಅನ್ಸಂಗಿಲ್ಲ. ಸ್ವಲ್ಪ ಉಟ್ಕೊಂಡಿರ್ತೇನೆ, ಅದಾದಮೇಲೆ ಊರಿಗೇನೆ ಕೊಟ್ಟಿರ್ತೇನೆ. ಹಂಗನ ಒಂದು ಏಳೆಂಟು ಸೀರೆ ಅಂತೂ ನಾನು ಊರಿಗೇನೆ ಕೊಟ್ಟೇನೆ ಆಲ್ರೆಡಿ. ಮತ್ತು ಈಗ ರೀಸೆಂಟಾಗಿ ಏನು ತೊಗೊಂಡೇನಲ್ಲ ಅದು ಸ್ವಲ್ಪ ಕಲೆಕ್ಷನ್ಸ್ ಆಗಿದ್ದಾವೆ. ಸೊ ಸೊ ಬರ್ರಿ ಈಗ ಇಳಕಲ್ ಸೀರೆ ಕಲೆಕ್ಷನ್ಸ್ನ ತೋರಿಸ್ತಾ ತೋರಿಸ್ತಾ ನಿಮ್ಮ ಜೊತೆ ಮಾತಾಡ್ತೇನೆ ನಾನು. ಆಲ್ರೆಡಿ ನಾನು ಕೆಲವೊಂದು ಫಂಕ್ಷನ್ ಒಳಗೆಲ್ಲ ಉಟ್ಕೊಂಡೇನಿ ಇಳಕಲ್ ಸೀರೆ. ಕೆಲವೊಬ್ಬರು ಆ ವ್ಲಾಗ್ನ ನೋಡಿದ್ರೆ ಆ ಸೀರೆ ನೋಡಿರ್ತೀರಿ, ಕೆಲವೊಬ್ರು ಇನ್ನೊಂದು ವ್ಲಾಗ್ ನೋಡಲಿಲ್ಲ ಅಂದ್ರೆ ಆ ಸೀರೆ ನೋಡಿರಂಗಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ನೋಡಿರಂಗಿಲ್ಲ, ಕೆಲವೊಂದು ಸೀರೆ ನೋಡಿರ್ತೀರಿ, ಕೆಲವೊಂದು ನೋಡಿರಂಗಿಲ್ಲ. ಸೊ ಎಲ್ಲ ಸೀರೆನೂ ಈಗ ನಾನು ಶೇರ್ ಮಾಡ್ಕೋತೇನೆ. ಮೊದಲನೇದಾಗಿ ನಾನು ರೀಸೆಂಟಾಗಿ ಉಟ್ಕೊಂಡಿದ್ದೆ ಇದನ್ನು, ಈ ಸೀರೆನ. ಆ ವ್ಲಾಗ್ ನೋಡಿದ್ರೆ ಎಲ್ರಿಗೂ ಗೊತ್ತಾಗಿರ್ತೈತಿ ಈ ಸೀರೆ ಈ ಸೀರೆ ಬಗ್ಗೆ. ರೇಷ್ಮೆ ಸೀರೆ. ಕೆಲವೊಬ್ಬರೆಲ್ಲ ಇಳಕಲ್ ಸೀರೆ ಅಂದ್ರೆ ಕಾಟನ್ ಸೀರೆ ಅಂತ ಅಂದ್ಕೊಳ್ತಾರೆ. ಅದು ಕಾಟನ್ ಸೀರೆ ಅಲ್ಲ, ರೇಷ್ಮೆನ. ಇದೇನು ಬರ್ತೈತಲ್ಲ ಜರಿ ಎಲ್ಲ ರೇಷ್ಮೆ ಒಳಗೆ ಬರ್ತೈತಿ. ನಾವು ಎಷ್ಟು ರೇಟ್ ಜಾಸ್ತಿ ಕೊಟ್ಟು ತೊಗೋತೇವಲ್ಲ ಅಷ್ಟು ರೇಷ್ಮೆ ಇನ್ನೂ ಜಾಸ್ತಿ ಬರ್ತೈತಿ. ಇದನ್ನು ನೀರಾಗೆಲ್ಲ ಹಾಕೋದಿಲ್ಲ, ರೇಷ್ಮೆ ಆಗಿರೋದ್ರಿಂದ ಡ್ರೈ ವಾಶಿಗೆ ಕೊಡಬೇಕು. ನಾನು ಹೆಚ್ಚಾಗಿ ಏನು ಮಾಡ್ತೇನೆ ಅಂದ್ರೆ ಒಟ್ಟಿನಲ್ಲಿ ಏನು ಗಲೀಜಾಗದೇ ಇರೋ ಥರ ನಾ ಉಟ್ಕೊಂಡಿರ್ತೇನೆ. ಡ್ರೈ ವಾಶಿಗಂತೂ ಕೊಡೋದಿಲ್ಲ. ಸೀರೆನೇ ಆಗಲಿ ಡ್ರೆಸ್ನೇ ಆಗಲಿ ನನ್ನ ಕೈ ಒಳಗೆ ಅಗದಿ ಈಸಿಯಾಗಿ ಏನೂ ಹಾಳಾಗೋದಿಲ್ಲ, ಯಾಕಂದ್ರೆ ಅಷ್ಟು ಸೇಫಾಗಿ ನಾನು ನೋಡ್ಕೋತೇನೆ. ನೋಡಿರಿ ಈ ಥರ ಐತಿ ಸೆರಗು, ಸೆರಗು ಈ ಥರ ಐತಿ ನೋಡಿರಿ, ಫುಲ್ ಈ ಥರ ಬಂದೈತಿ. ನಮ್ಗೆ ಮೇನ್ ಇಳಕಲ್ ಸೀರೆ ಒಳಗೆ ಇಷ್ಟ ಆಗೋದಂದ್ರೆ ಸೆರಗು. ಮತ್ತು ನೀವು ಯಾವುದೇ ಪ್ಯಾಟರ್ನ್ ಒಳಗೆ ಸೀರೆ ತೊಗೋರಿ, ಇದು ಮಾತ್ರ ಸೆರಗು ಇದೇ ಡಿಸೈನ್ ಒಳಗೆ ಬರ್ತೈತಿ, ಇದೇ ಪ್ಯಾಟರ್ನ್ ಒಳಗನೆ ಬರ್ತೈತಿ.
ಅದ ಸೀರೆ ಬ್ಲೌಸ್ ಇದು, ರನ್ನಿಂಗ್ ಬ್ಲೌಸು ಸೇಮ್ ಅದೇ ಕಲರ ಬಂದೈತಿ. ಬ್ಯಾಕ್ ನೆಕ್ ನಾನು ಈ ಥರ ಇಡ್ಸೇನಿ. ನೀವು ಯಾವ ಫಂಕ್ಷನ್ ಒಳಗೆ ಉಟ್ಕೊಂಡ್ರೂ ಮಸ್ತ್ ಕಾಣ್ತತಿ, ಒಂದು ಟ್ರೆಡಿಷ್ನಲ್ ಲುಕ್ ಕೊಡ್ತೈತೆ ಅಂತ ಹೇಳ್ಬೋದು ಇಳಕಲ್ ಸೀರೆ. ಹಂಗೆ ಈ ಸೀರೆ ರೇಟು ನಾಲ್ಕು ಸಾವಿರ. ರೇಷ್ಮೆನ ಇದು ಎಲ್ಲ ಫುಲ್ಲು. ಅದಾದಮೇಲೆ ನೆಕ್ಸ್ಟು ಚೆಕ್ಸ್ ಪ್ಯಾಟರ್ನ್ ಒಳಗೆ ತೊಗೊಂಡೇನಿ. ಇದು ಪ್ಯೂರ್ ರೇಷ್ಮೆ ಬಂದಿಲ್ಲ, ಯಾಕಂದರೆ ನಾನು ಇದಕ್ಕೇನು ಜಾಸ್ತಿ ಕೊಟ್ಟಿಲ್ಲ, ಒಂದು ಎರಡೂವರೆ ಸಾವಿರ ಏನೋ ಕೊಟ್ಟೇನೆ ಅಷ್ಟೆ. ನೀವು ನಾಲ್ಕು ಸಾವಿರ ಮೂರುವರೆ ಸಾವಿರ ಮೇಲೆ ಏನು ಕೊಡ್ತೀರಲ್ಲ ಅವೆಲ್ಲ ಸ್ವಲ್ಪ ಪ್ಯೂರ್ ರೇಷ್ಮೆ ಒಳಗನೆ ಬರ್ತಾವೆ. ನಾನು ಎರಡೂವರೆ ಕೊಟ್ಟೇನಿ, ಸ್ವಲ್ಪ ರೇಷ್ಮೆ ಮಿಕ್ಸ್ ಅಂತ ಹೇಳ್ಬೋದು. ಚೆಕ್ಸ್ ಚೆಕ್ಸ್ ಪ್ಯಾಟರ್ನು. ಆಮೇಲೆ ಸೆರಗು ನೋಡಿ, ನಾನು ಆಲ್ರೆಡಿ ಹೇಳ್ದಂಗೆ ಸೆರಗು ಒಂದೇ ಥರ ಬರ್ತೈತಿ, ಸ್ವಲ್ಪ ಕಲರ್ ವೇರಿಯೇಷನ್ ಆಗ್ಬೋದು ಅಷ್ಟೆ. ಇದ್ರೊಳಗೆ ನೀವು ಗೊತ್ತು ಮಾಡ್ಕೋಬೋದು ಇಳಕಲ್ ಸೀರೆ ಹೆಂಗಿರ್ತಾವಂತ. ಮತ್ತು ಇದಕ್ಕೆ ಬ್ಲೌಸು ಕಾಂಟ್ರಾಸ್ಟ್ ಬಂದೈತಿ. ನಾನು ರನ್ನಿಂಗ್ ಬ್ಲೌಸ್ ತೊಗೊಳೋದು ಬಿಟ್ಬಿಟ್ಟೇನಿ. ನಾವೆಷ್ಟು ನಾವೆಷ್ಟೇ ಕಾಸ್ಟ್ಲಿ ದುಡ್ಡು ಕೊಟ್ರು ರನ್ನಿಂಗ್ ಬ್ಲೌಸ್ ತೊಗೊಂಡ್ರೆ ಅಷ್ಟು ಲುಕ್ ಇರೋದಿಲ್ಲ. ಸೊ ಹಾಗಾಗಿ ಈಗೀಗ ಏನು ತೊಗೊಳತ್ತೇನಲ್ಲ ಇಳಕಲ್ ಸೀರೆ ಎಲ್ಲದಕ್ಕೂ ನಾನು ಕಾಂಟ್ರಾಸ್ಟ್ ಬ್ಲೌಸನ್ನು ತೊಗೊಳತ್ತೇನೆ. ಅದಾದಮೇಲೆ ಇಷ್ಟು ಇಳಕಲ್ ಸೀರೆ ನಾನು ತೊಗೊಂಡೇನಲ್ಲ, ಇಷ್ಟು ವರ್ಷ ಏನು ಉಟ್ಕೊಂಡೇನಲ್ಲ, ಅಷ್ಟರೊಳಗೂ ನನ್ನ ಫೇವ್ರೇಟ್ ಸೀರೆ ಅಂತ ಹೇಳ್ಬೋದು. ಇದಕ್ಕೆ ನಾನು ನಾಲ್ಕೂವರೆ ಸಾವಿರ ಕೊಟ್ಟಿದ್ನಿ. ಇದನ್ನು ನಾನು ಯಾವಾಗ ಉಟ್ಕೊಲಿ ಭಾಳ ಜನ ಇಷ್ಟಪಡ್ತಾರೆ. ನಮ್ಮ ಏರಿಯಾದಾಗೂ ಅಷ್ಟೇ ಯಾವ್ದಾದ್ರು ಫಂಕ್ಷನ್ ಉಟ್ಕೊಂಡು ಹೋದ್ರೆ ಒಂದು ಇಬ್ಬ ಇಬ್ಬರಾದರೂ ನನಗೆ ಹೇಳಿರ್ತಾರೆ, ನಮಗೂ ಇಳಕಲ್ ಸೀರೆ ತಂದು ಕೊಡ್ರಿ ಅಂತೇಳಿ. ಮತ್ತು ಉಟ್ಕೊಂಡಾಗ ಒಂಥರ ಖುಷಿನೇ ಬೇರೆ ಅನ್ಬೋದು. ಈ ಸೀರೆ ಉಟ್ಕೊಂಡಾಗಂತೂ ನಂಗೆ ಸ್ಪೆಷಲಾಗಿ ಹಸಿರು ಕಲರ್ ಸೀರೆ. ಇದುವರೆಗೂ ಈ ಸೀರೆನ ನನ್ಗೆ ನಾನು ಉಟ್ಕೊಂಡ್ಮೇಲೆ ಇದೇ ಥರ ಪ್ಯಾಟರ್ನ್ ಇದೇ ಕಲರ್ನ ನನ್ನ ಫ್ರೆಂಡ್ ಒಬ್ರು ಕೇಳಿ ಅಲ್ಲಿಂದ ಕೊರಿಯರ್ ಮಾಡಿಸ್ಕೊಂಡ್ರು. ಅವರು ಕೂಡ ಸೇಮು. ಮೇನ್ ಏನಂದರೆ ಈ ಬಾರ್ಡ್ರ್ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇದೊಂಥರ ಸ್ಪೆಷಲಾಗಿ ಬಂದೈತೆ ಬಾರ್ಡ್ರು. ಬರೀ ಇಲ್ಲಿವರೆಗೂ ಬಂದಿದ್ರೆ ಇದೊಂಥರ ಪ್ಲೇನ್ ಅನ್ಸೋದು, ಇಲ್ಲಿ ಮೇಲ್ಗಡೆ ಏನು ಬಂದೈತಲ್ಲ ಡಿಸೈನು, ಇದೊಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಈ ಥರ ಐತೆ ನೋಡಿರಿ. ಇದನ್ನು ಕೂಡ ನಾನು ಉಟ್ಕೊಂಡೇನಿ, ತುಂಬ ಸಾರಿ ನೋಡಿರ್ತೀರಿ. ಮತ್ತು ಸೆರಗು ನೋಡಿರಿ, ಸೇಮ್ ಪ್ಯಾಟರ್ನು, ಸ್ವಲ್ಪ ಕಲರ್ ಚೇಂಜ್ ಅಷ್ಟೆ. ಈಗ ನೀವು ಹಬ್ಬಕ್ಕಾಗಲಿ ಅಥವಾ ದೇವಸ್ಥಾನಕ್ಕೆ ಏನಾದರೂ ಫಂಕ್ಷನ್ಗೆ ಆಮೇಲೆ ಪೂಜೆಗೆಲ್ಲ ಉಟ್ಕೊಂಡಾಗಂತೂ ಒಳ್ಳೆ ಲುಕ್ ಕೊಡ್ತತಿ. ನನ್ನ ಫೇವ್ರೇಟ್ ಸೀರೆ, ನಾಲ್ಕೂವರೆ ಸಾವಿರ ಕೊಟ್ಟಿತ್ತು ಅದಕ್ಕೆ. ಇದು ಕೂಡ ರೇಷ್ಮೆ ಒಳಗಡೆ ಬಂದತಿ. ಹಂಗೆ ನಾನು ಅದಕ್ಕೆ ಒಂದು ವರ್ಕ್ ಮಾಡ್ಸೇನಿ. ಇದು ಕೂಡ ಬ್ಲೌಸ್ಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಹಂಗೆ ಬ್ಲೌಸ್ ಹೊಲಿಸಿದ್ರೆ ಅಷ್ಟು ಲುಕ್ ಇರ್ತಿರ್ಲಿಲ್ಲ. ನೋಡ್ರಿ ಇಲ್ಲಿ ಫ್ರಂಟು ಇಲ್ಲಿ ಡಿಸೈನ್ ಬಂದೈತಿ, ಥ್ರೆಡ್ ವರ್ಕು. ಆಮೇಲೆ ಬ್ಯಾಕ್ ನೆಕ್ಕು ಈ ಥರ ಐತಿ.
ಎಲ್ಲ ಸೀರೆಗೂ ಅಷ್ಟೇ ನಾನು ಕುಚ್ಚನ್ನು ಕಟ್ಸಿದ್ದೇನೆ. ಇದು ಫುಲ್ ವರ್ಕು ಸ್ಟಿಚ್ಚಿಂಗು ಎಲ್ಲ ಸೇರಿ ಹೆಚ್ಚು ಕಮ್ಮಿ ಎರಡೂವರೆ ಸಾವಿರ ಆಗಿತ್ತು ನೋಡಿರಿ. ಈ ಥರ ಬಂದತ್ತಿದು ಬ್ಯಾಕ್ ನೆಕ್ಕು ಮತ್ತು ಸ್ಲೀವ್ಸ್ಗೆ ಈ ಥರ ಡಿಸೈನು. ಇದನ್ನು ಕೂಡ ನಾನು ರೀಸೆಂಟಾಗಿ ಉಟ್ಕೊಂಡಿದ್ನಿ ಒಂದು ಪೂಜೆ, ತುಳಸಿ ಪೂಜೆ ಒಳಗೆ. ಇದು ಕೂಡ ಎರಡೂವರೆ ಸಾವಿರ. ಪ್ಯೂರ್ ಇಲ್ಲ ಆದರೂ ಮೊನ್ನೆನೂ ಕೂಡ ನಾನೇನು ತುಳಸಿ ಪೂಜೆ ಉಟ್ಕೊಂಡಾಗೂ ನನಗೆ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಊರಿಗೆ ಹೋದರೆ ನನಗೊಂದು ಎರಡು ಸೀರೆ ತಂದು ಕೊಡ್ರಿ ಅಂತೇಳಿ. ಈಗ ನಾನೇನು ಹೋಗ್ತೇನಲ್ಲ ಊರಿಗೆ, ಒಂದಿಷ್ಟು ಪೆಂಡಿಂಗ್ ಅದಾವೆ, ಎಲ್ರಿಗೂ ಒಂದು ಎರಡು ತಂದು ಕೊಡಬೇಕು. ಮತ್ತು ಸೆರಗು ಸೇಮ್ ನಾನು ಏನು ಹೇಳಿದ್ನಲ್ಲ ಅದೇ ಪ್ಯಾಟರ್ನ್ ಸೆರಗು. ಇಳಕಲ್ ಸೀರೆದು ಒಂದು ಸಿಂಬಲ್ ಅಂತ ಹೇಳ್ಬೋದು, ಸಿಗ್ನೇಚರ್ ಅಂತ ಹೇಳ್ಬೋದು. ಸೆರಗು ಇದೇ ಥರ ಬರ್ತೈತಿ, ಈ ಥರ ಬಂದೈತೆ ನೋಡ್ರಿ. ಬಾರ್ಡ್ರ್ ಕಲರ್ ಒಳಗನ ಬ್ಲೌಸ್ ಬಂದೈತಿ, ಈ ಥರ ಐತಿ. ಅದು ಅದಾದ್ಮೇಲೆ ನೋಡ್ರಿ, ಇದು ರೀಸೆಂಟಾಗಿ ಅಂದ್ರೆ ಒಂದು ನಾಲ್ಕೈದು ತಿಂಗಳಾಯ್ತು ಊರಿಗೆ ಹೋದಾಗ ತೊಗೊಂಡಿದ್ದಿದ್ದು. ಆವಾಗಲೂ ನನಗೆ ತೊಗೊಂಡು ಬರೋಕ್ಕೆ ಹೇಳಿದರು ನಮ್ಮ ಫ್ರೆಂಡ್ಸು, ಅವಾಗ ತೊಗೊಂಡಿದ್ನಿ. ನಾನು ತೊಗೋಬೇಕನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ, ಅವ್ರಿಗೆ ತೊಗೊಳಕ್ಕೆ ಹೋದ್ನಿ, ಅದ್ರ ಜೊತೆ ನಾನು ತೊಗೊಂಡ್ಬಿಟ್ನಿ. ಯಾರಾದರೂ ಹೇಳಿರ್ತಾರಲ್ಲ ಅವ್ರಿಗೆ ತೊಗೊಳಕ್ಕೆ ಹೋಗಿ ನಾನು ತೊಗೊಂಡು ತೊಗೊಂಡು ಕಲೆಕ್ಷನ್ಸ್ ಆಗಿದಾವೆ ನನ್ನ ಹತ್ರ. ನೋಡಿರಿ, ಈ ಕಲರ್ ಅಂತೂ ನನಗೆ ಇರಲಿಲ್ಲ, ನನ್ನ ಹತ್ರ ಒಂದು ಇರಲಿಲ್ಲ. ಅಂದ್ಕೊಂಡಿದ್ದೆ ನಾನು ಈ ಥರ ಕಾಂಬಿನೇಷನ್ ಒಳಗೆ ತೊಗೋನು ಅಂದ್ಕೊಂಡು, ಅದೇ ಕಲರ್ ಒಳಗೆ ಸಿಕ್ತು. ಈ ಥರ ಐತಿ. ಬ್ಲೌಸ್ ಮಾತ್ರ ಸೇಮ್ ಈ ಬಾರ್ಡ್ರ್ ಏನು ಬಂದೈತಲ್ಲ ಇದೇ ಥರ ಬ್ಲೌಸ್ ಬಂದೈತಿ ಕಲರು. ಮತ್ತು ಇದ್ರ ಪ್ರೈಸು ಎರಡು ಸಾವಿರದ ಒಂಬತ್ತು ನೂರು. ನಿಮಗೆ ಕಾಸ್ಟ್ಲಿ ಬೇಕಂದ್ರೆ ಕಾಸ್ಟ್ಲಿ ಒಳಗೂ ಸಿಗ್ತಾವೆ, ಕಮ್ಮಿ ಒಳಗೆ ಬೇಕಂದ್ರೆ ಕಮ್ಮಿ ಒಳಗೂ ಸಿಗ್ತಾವೆ. ನನ್ನ ಫೇವ್ರೇಟ್ ಕಲರು ಪಿಂಕು, ಗ್ರೀನು, ಬರೀ ಎಲ್ಲೋ ಈ ಥರ ಒಳಗನ ಹೆಚ್ಚಾಗಿ ನಾನು ತೊಗೊಂಡಿರ್ತೇನೆ. ಸ್ವಲ್ಪ ಈಗೀಗ ಏನು ಮಾಡೋದಂದ್ರೆ ನನ್ನ ಹತ್ರ ಇಲ್ಲದೇ ಇರೋ ಕಲರ್ನ ಸ್ವಲ್ಪ ಹುಡ್ಕಾಡತ್ತೇನೆ ನಾನು. ಇದನ್ನ ಇನ್ನೂ ಹೊಲಿಸ್ಬೇಕು, ನೋಡ್ಬೇಕು ಇದಕ್ಕೇನು ವರ್ಕ್ ಮಾಡಿಸ್ಲೋ ಏನು ಹಂಗೆ ಬ್ಲೌಸ್ ಹೊಲಿಸ್ಲೋ ಅಂತ ಯೋಚನೆ ಮಾಡತ್ತೇನೆ. ಒಂದು ನಾಲ್ಕು ಸಾವಿರದ ಮೇಲೆ ಆದ್ರೆ ವರ್ಕ್ ಮಾಡಿಸ್ಬೋದು. ಈಗ ನಾನೀಗ ಕೊಟ್ಟಿರೋದೇ ಇದಕ್ಕೆ ಎರಡು ಸಾವಿರದ ಒಂಬತ್ತು ನೂರು. ಇನ್ನು ನಾನು ಏನಾದರೂ ವರ್ಕ್ ಮಾಡಿಸಿದ್ರೆ ಈಗ ಹೆಚ್ಚು ಕಮ್ಮಿ ಎರಡು ಎರಡೂವರೆ ಸಾವಿರ ಆಗ್ತದೆ ಸ್ಟಿಚ್ ಮಾಡಿಸೋವರೆಗೂ. ನೋಡಬೇಕು, ಸದ್ಯದೊಳಗೆ ಸ್ಟಿಚ್ ಮಾಡಿಸ್ಬೇಕು ಅಂದ್ಕೊಂಡೇನಿ ಹಬ್ಬಕ್ಕದು ಉಟ್ಕೊಳಕ್ಕೆ. ಸೊ ಇಷ್ಟು ನೋಡಿರಿ ಇಳಕಲ್ ಸೀರೆ ಕಲೆಕ್ಷನ್ಸ್ ನನ್ನ ಹತ್ರ ಇರೋ ಶೇರ್ ಮಾಡ್ಕೊಂಡೇನಿ. ಮತ್ತು ಈಗ ಊರಿಗೆ ಹೋದಾಗ ತಗೋತೇನೆ, ಆವಾಗಲೂ ಶಾಪಿಂಗ್ ಹೋದಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೋತೇನೆ. ಹೊಸ ಹೊಸ ಪ್ಯಾಟರ್ನ್ ಬಂದೇ ಬಂದಿರ್ತಾವೆ. ನನ್ನ ಇಳಕಲ್ ಸೀರೆ ಕಲೆಕ್ಷನ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೇನೆ. ಹಂಗೆ ನೋಡ್ರಿ, ಈಗ ಇಳಕಲ್ ಸೀರೆ ಎಲ್ಲ ನಿಮ್ಮ ಜೊತೆ ತೋರಿಸೋ ಅಷ್ಟೊತ್ತಿಗೆ ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು. ಈಗ ಏನಿಲ್ಲ, ಅಡುಗೆ ಮಾಡಬೇಕು. ಹನ್ನೆರಡು ಗಂಟೆಯಿಂದ ಅಡುಗೆ ಶುರು ಮಾಡಿದ್ರೂ ಒಂದು ತಾಸಂತೂ ಬೇಕೇ ಬೇಕು ಮಿನಿಮಮ್ಮು. ಸೊ ಈಗ ಅಡುಗೆ ಶುರು ಮಾಡಬೇಕು. ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋಗ್ತಾರಲ್ಲ, ಸೊ ಬೆಳಗ್ಗೆ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆಲ್ಲ, ಚಪಾತಿ ಹಿಟ್ಟೈತಿ, ಜೊತೆಗೆ ಬೆಂಡೆಕಾಯಿ ಪಲ್ಯ ಅಂತೂ ಆಲ್ರೆಡಿ ಐತಿ. ಮತ್ತು ಅನ್ನ ಮಾಡ್ತೇನೆ ಬಿಸಿ ಬಿಸಿದು, ಜೊತೆಗೆ ರಸಮ್ ಮಾಡ್ತೇನೆ ಈಗ ಜೀರಿಗೆ ಮೆಣಸಿನ ರಸಮ್. ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೇನಿ. ಇವತ್ತು ಸ್ವಲ್ಪ ಅಡುಗೆ ಕೆಲಸ ಇಲ್ಲ, ಫ್ರೀ ಅದನ್ನು ಅಂತ ಹೇಳ್ಬೋದು. ಡೈಲಿ ಇಷ್ಟೊತ್ತಿಗೆ ನಾನು ಪಲ್ಯ ಮಾಡಬೇಕು, ಮತ್ತು ಚಪಾತಿ ಮಾಡಬೇಕು, ಅದ್ರ ಜೊತೆ ಸಾರು ಮಾಡಬೇಕು, ಸ್ವಲ್ಪ ಟೈಮ್ ಭಾಳ ಹಿಡಿತಿತ್ತು. ಬೆಳಗ್ಗಿನ ಚಪಾತಿ ಪಲ್ಯಗೆಲ್ಲ ಪ್ರಿಪ್ರೇಷನ್ ಆಗಿಬಿಡ್ತಲ್ಲ, ಹಾಗಾಗಿ ಒಂದು ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಇಲ್ಲ ಅಂತ ಹೇಳ್ಬೋದು. ಬರೀ ರೈಸ್ ಅಂತೂ ನಮ್ಮ ಮನ್ಯಾಗ ತಿನ್ನೋದಿಲ್ವಲ್ಲ, ಹಾಗಾಗಿ ಚಪಾತಿ ಮಾಡಲೇಬೇಕು. ಇನ್ನೂ ಅನ್ನ ಇಲ್ಲ ಅಂದರೂ ಅಡ್ಜಸ್ಟ್ ಮಾಡ್ಕೊಳ್ತಾರೋ, ರೊಟ್ಟಿ ಇಲ್ಲ ಅಂದ್ರೆ ಚಪಾತಿ ಬೇಕೇ ಬೇಕು. ಈಗ ಬರ್ರಿ ರಸಮ್ ಮಾಡ್ತೇನೆ, ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಬೆಳಿಗ್ಗೆನೇ ಕಿಚನ್ ಕ್ಲೀನ್ ಎಲ್ಲ ಮಾಡಿಟ್ಟೆ ನೋಡ್ರಿ. ಈಗ ಅಡುಗೆ ಮಾಡೋಕೆ ಒಂದು ಖುಷಿ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ನನಗೂ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಡ್ತೈತಿ, ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅನ್ನೋ ಥರ. ನೆನ್ನೆನೂ ಎಷ್ಟು ಹನ್ನೊಂದುವರೆವರೆಗೂ ಕಿಚನ್ ಕ್ಲೀನ್ ಮಾಡೇನಿ, ಹತ್ತುವರೆಯಿಂದ ಹನ್ನೊಂದುವರೆ ಒನ್ ಅವರ್ ಬೇಕು. ಮತ್ತು ಮತ್ತು ಚಿಂಟುಂದು ಟೆಸ್ಟ್ ಇರೋದ್ರಿಂದ ಫುಲ್ ಅವ್ನು ಓದಿಸಿದ್ನಿ, ಒಂದು ಹತ್ತರ ಮಟ್ಟ ಅವ್ನು ಓದಿಸಿ ಒಂದು ಸ್ವಲ್ಪ ನಾನು ಊಟ ಮಾಡೋಷ್ಟೊತ್ತಿಗೆ ಹತ್ತುವರೆ. ಇನ್ನು ಹಂಗೆ ಬಿಟ್ಟು ಮಲ್ಕೊಂಬಿಟ್ರೆ ಕಿಚನ್ ಹಂಗೆ ಹರಡಿರ್ತೈತಿ. ಈಗ ನನಗೆ ವ್ಲಾಗ್ ಮಾಡೋಕ್ಕೂ ಮನ್ಸು ಬರೋದಿಲ್ಲ. ಬೆಳಗ್ಗೆ ನಾಷ್ಟ ಮಾಡಿದ್ಮೇಲೆ ಮತ್ತೊಂದು ಸಾರಿ ಕ್ಲೀನ್ ಮಾಡೇನಿ, ಇಲ್ಲ ಅಂದ್ರೆ ಸಾಯಂಕಾಲ ಕ್ಲೀನ್ ಮಾಡೋಕನ ಒಂದು ತಾಸಂತೂ ಬೇಕಾಗ್ಬಿಡ್ತೈತಿ. ಅಲ್ಲಿಂದಲೇ ಹತ್ತು ಹತ್ತು ನಿಮಿಷನ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಬೆಳಗ್ಗೆ ನಾಷ್ಟ ಆದ ತಕ್ಷಣ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ನೆ.
ಹಂಗೆ ರಸಮ್ ಮಾಡೋಕೆ ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಹಂಗೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಜಜ್ಕೊಂಡಿತ್ತು ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಈಗ ಬೆಳ್ಳುಳ್ಳಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಎರಡು ಎಸಳಷ್ಟು ಕರಿಬೇವು, ಹಂಗೆ ಎರಡು ಮೀಡಿಯಮ್ ಸೈಜ್ ಹುಳಿ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು ಅದನ್ನು ಕೂಡ ಸೇರಿಸ್ಕೋಬೇಕು. ಈಗ ಲೈಟಾಗಿ ಟೊಮ್ಯಾಟೊನ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿ ಇಟ್ಕೊಂಡಿತ್ತು ಅದನ್ನು ಸೇರಿಸ್ಕೊಂಡತ್ತಿ. ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊಂಡತ್ತಿ. ಅರ್ಧ ಚಮಚದಷ್ಟು ಇಂಗು, ಅರ್ಧ ಚಮಚದಷ್ಟು ಅರಿಶಿನ, ಎಲ್ಲ ಇಂಗ್ರೀಡಿಯೆಂಟ್ಸ್ನು ಲೈಟಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಚಳಿಗಾಲದಾಗ ನೆಗಡಿ ಕೆಮ್ಮು ಸಾಮಾನ್ಯ ರೀ. ಅಂಥ ಟೈಮ್ನಾಗ ಈ ರಸಮ್ ಮಾಡ್ಕೊಂಡು ತಿಂದ್ರೆ ಅಗದಿ ಚಲೋ ಇರ್ತೈತಿ. ಈಗ ಜೀರಿಗೆ ಮೆಣಸನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿತ್ತು, ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಅರ್ಧದಷ್ಟು ಪುಡಿ ಸೇರಿಸ್ಕೊಂಡತ್ತಿ. ಹಂಗೆ ಒಂದು ಕಪ್ಪಷ್ಟು ಹುಣಸೆ ಹಣ್ಣಿನ ರಸ ಸೇರಿಸ್ಕೊಳತೈತಿ. ಹುಳಿ ಜಾಸ್ತಿ ಇದ್ರನ ರಸಮ್ ಟೇಸ್ಟು, ಹಾಗಾಗಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಮುಚ್ಚಳ ಮುಚ್ಚಿ ಐದರಿಂದ ಎಂಟು ನಿಮಿಷ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಈಗ ನೋಡಿರಿ ಎಂಟು ನಿಮಿಷ ಆಯಿತು, ಟೊಮೆಟೊ ಸಾಫ್ಟಾಗಿ ಬೆಂದವು. ಒಂದು ರೌಂಡ್ ಹಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ನೀರೆಲ್ಲ ಚೆಂದಾಗಿ ಕುದ್ದತಿ, ಹುಣಸೆಹಣ್ಣಿನ ರಸ ಎಲ್ಲ ಚೆಂದಾಗಿ ಕುದ್ದು ಒಂಥರ ಗಟ್ಟಿಯಾಗಿತ್ತು. ಅದಾದಮೇಲೆ ಒಂದೂವರೆ ಚರಿಗೆಯಷ್ಟು ಅಂದರೆ ಒಂದೂವರೆ ಚೊಂಬಷ್ಟು ನೀರನ್ನು ಸೇರಿಸ್ಕೋಬೇಕು.
ಅದಾದಮೇಲೆ ನೋಡಿರಿ, ನೆಕ್ಸ್ಟು ಒಂದು ಸಣ್ಣ ಪ್ಯಾಕೆಟಷ್ಟು ರಸಂ ಪೌಡ್ರ್ ಸೇರಿಸ್ಕೊಳತತ್ತಿ. ನಿಮಗೆ ರಸಂ ಪೌಡ್ರ್ ಬೇಡ, ಬರೀ ಜೀರಿಗೆ ಮೆಣಸಿನ ಒಂದು ಟೇಸ್ಟ್ ಇದ್ದರೆ ಸಾಕು ಅನ್ನೋಂಗಿದ್ರೆ ನೀವು ರಸಂ ಪೌಡ್ರನ್ನ ಸ್ಕಿಪ್ ಮಾಡ್ಬೋದು. ಹಂಗೆ ಉಳಿದಿರುವಂಥ ಜೀರಿಗೆ ಮೆಣಸಿನ ಪೌಡ್ರನ್ನ ಸೇರಿಸ್ಕೊಳತತ್ತಿ. ಅದಾದಮೇಲೆ ಸ್ವಲ್ಪ ಬೆಲ್ಲ, ಹುಳಿ ಸೇರಿಸೇವಿ ಅಂದಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ರೇ ಟೇಸ್ಟು. ನೀವು ಈ ರಸಮ್ನ ಡೀಟೇಲಾಗಿ ರೆಸಿಪಿ ಬೇಕಪ್ಪ ಅಂದರೆ ನನ್ನ ರೆಸಿಪಿ ಚಾನಲ್ ಒಳಗೆ ಒಂದು ಸರಿ ಚೆಕ್ ಮಾಡ್ಕೋಬೋದು, ಕುಕ್ ವಿತ್ ಸೌಮ್ಯ ಚಾನಲ್ದಾಗ. ಅದಾದಮೇಲೆ ಐದರಿಂದ ಎಂಟು ನಿಮಿಷ ರಸಮ್ನ ಚೆನ್ನಾಗೆ ಕುದಿಸ್ಕೊಂಡ್ರೆ ಆಯ್ತು ನೋಡಿರಿ. ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತ್ತಿ. ಈಗ ಸೇರಿಸ್ಕೊಂಡಾದಮೇಲೆ ನೆಕ್ಸ್ಟ್ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಚಳಿಗಾಲದ ಸ್ಪೆಷಲ್ ಜೀರಿಗೆ ಮೆಣಸಿನ ರಸಮ್ ರೆಡಿ ಆಯ್ತು ನೋಡಿರಿ. ನಾಲಿಗೆ ಕೆಟ್ಟಾಗಂತೂ ನಾಲಿಗೆಗೆ ಒಳ್ಳೆ ರುಚಿ ಕೊಡ್ತತಿ. ಹಂಗೆ ಫೈನಲಾಗಿ ಊಟ ಕೂಡ ರೆಡಿ ಆಗೈತೆ ಮಧ್ಯಾಹ್ನದ್ದು. ಬೆಂಡೆಕಾಯಿ ಪಲ್ಯ, ಚಟ್ನಿ ಪುಡಿ, ಮೊಸರು, ಸೌತೆಕಾಯಿ, ಚಪಾತಿ.
ಎರಡು ಗಂಟೆ ಆಗೈತಿ ನೋಡ್ರಿ, ಈಗ ಊಟ ಮಾಡಬೇಕು. ಹಸಿವೂ ಆಗೈತಿ, ಜೊತೆಗೆ ನಮ್ಮ ಮನೆಯವ್ರು ಊಟ ಮಾಡತ್ತಾರ, ಅವ್ರ ಜೊತೆನೇ ಊಟ ಮಾಡಿರ್ತೇನೆ ನಾನು. ಆಮೇಲೆ ಒಬ್ಬಳೇ ಆಗಿಬಿಟ್ರೆ ಊಟ ಮಾಡೋಕೆ ಮನ್ಸಾಗಂಗಿಲ್ಲ. ಸೊ ಬರ್ರಿ ಎಲ್ಲರೂ ಊಟ ಮಾಡೋಣ.
ಹಂಗೆ ನಮ್ಮ ಮನೆಯವ್ರು ಕೂಡ ಕೆಳಗಡೆ ಕೂತು ಊಟ ಮಾಡ್ತಾರೆ, ನಾನಂತೂ ಕೆಳಗೆ ಕೂತ್ಕೊಳ್ಳೋದಿಲ್ಲ. ಅವ್ರು ನನಗೂ ಹೇಳತ್ತಿದ್ರು ಕೆಳಗೆ ಕೂತ್ಕೊ ಇಲ್ಲೇ ಬಾ ಅಂತ. ನಾನಂತೂ ಬರೋದಿಲ್ಲ, ನಾನು ಮೇಲೇನೆ ಕೂತ್ಕೋತೇನೆ ಅನ್ನತ್ತಿದ್ನಿ. ಅದೇನೇನೋ ಅವ್ರಿಗೆ ಕೆಳಗಡೆ ಕೂತು ರೂಢಿ, ನನಗೆ ಮೇಲ್ಗಡೆ ಕೂತ್ಕೊಂಡು ರೂಢಿ. ಸೊ ಡೈಲಿ ಅವರು ಹೋಗುವಷ್ಟೊತ್ತಿಗೆ ನಾನು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿಬಿಡ್ತೀನಿ. ಎಷ್ಟೇ ಬೇಗ ಮಾಡಬೇಕಂದ್ರೂ ಲೇಟಾಗೇ ಬಿಟ್ಟಿರ್ತೈತಿ. ಸೊ ಅದಾದಮೇಲೆ ಮೇನ್ ಕೆಲಸ ಏನಪ್ಪ ಅಂದ್ರೆ ಕಬರ್ಡ್ ಜೋಡಿಸೋದು. ಮೂರು ಗಂಟೆಯಿಂದನೇ ಶುರು ಮಾಡಿಬಿಟ್ನಿ. ಇದನ್ನು ಮುಗ್ಸಾಕೆ ಒಂದು ಐದು ಗಂಟೆ ಅಂತೂ ಬೇಕೇ ಬೇಕು. ಯಾಕಂದ್ರೆ ಇದು ಕೆಲಸ ಪೆಂಡಿಂಗ್ ಇದ್ದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು ನೋಡಿರಿ. ಜೋಡಿಸ್ಕೊಂಡ್ರಾಯ್ತು ಜೋಡಿಸ್ಕೊಂಡ್ರಾಯ್ತು ಅಂತ ಹಂಗೆ ಎಲ್ಲ ಅರ್ವಿನೂ ತುರುಕಿ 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 ಒಂದು ರಾಶಿ ಆಗಿಬಿಟ್ಟವು. ಡೈಲಿ ಮಡ್ಚಿರೋ ಅರ್ವಿ ಎಲ್ಲಿ ಇಡ್ಬೇಕು ಅನ್ನೋದು ತಿಳಿವಲ್ತಾಗಿತ್ತು. ಜಿರಳೆ ಉಂಡೆ ಅಂತಾರಲ್ಲ, ಅಂದ್ರೆ ನಾವು ಡಂಬರ್ ಗುಳಿಗೆ ಅಂತೇವಲ್ಲ, ಅದು ವಾಸನೆ ಅಂದ್ರೆ ನನಗೆ ಭಾಳ ಇಷ್ಟ. ಯಾವಾಗಲಾದ್ರೂ ಸ್ಮೆಲ್ ಮಾಡ್ತಿರ್ತೇನೆ. ಹಂಗೆ ಕಬರ್ಡ್ ಒಳಗಂತೂ ನಾನು ಯಾವಾಗಲೂ ಇಟ್ಟ ಇಟ್ಟಿರ್ತೇನೆ. ಹಂಗೆ ವೇಯಿಂಗ್ ಮಷಿನ್ ಕೂಡ ನಾನು ನೋಡಿರಿ ಇಲ್ಲೇ ಇಟ್ಟಿರ್ತೇನೆ ಕಬರ್ಡ್ದಾಗ. ಡೈಲಿ ಎದ್ದ ತಕ್ಷಣ ಏನು ಮರಿತೇನೋ ಏನು ಬಿಡ್ತೇನೋ ಗೊತ್ತಿಲ್ಲ, ವೇಟ್ ಅಂತೂ ನೋಡ್ಕೊಂಡೆ ನೋಡ್ಕೊತಿರ್ತೇನೆ, ಎಷ್ಟು ಹೆಚ್ಚಾಯಿತು ಎಷ್ಟು ಕಮ್ಮಿ ಆಯ್ತಂತ.
ಹಂಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವು ಮುಗಿಬೇಕಂದ್ರೆ ನನಗೆ ಸ್ವಲ್ಪ ಟೈಮ್ ಬೇಕೇ ಬೇಕು, ಎಲ್ಲ ಸಪ್ರೇಟ್ ಮಾಡಿ ಮಡ್ಚಿಡ್ಬೇಕಂದ್ರೆ. ಮತ್ತು ಎಲ್ಲ ಮಿಕ್ಸ್ ಆಗಿಬಿಟ್ಟವು, ಡೈಲಿ ಯೂಸ್ದಾಗಲಿ ಹೊಸದಾಗಲಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ. ಹಂಗೆ ಹೊಸವರಾಗಿ ನನ್ನ ಚಾನಲ್ನ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.